Siddaramaiah ಸಂಪುಟದ ಸದಸ್ಯರಿಗೆ ಹನಿಟ್ರ್ಯಾಪ್ ಪ್ರಯತ್ನ ಮಾಡಲಾಗಿದೆ ಅಂತ ಸ್ವತಃ ಸದಸ್ಯರೇ ಹೇಳಿದ್ರು, ಸಚಿವರೇ ಹೇಳಿದ್ರು. ರಾಜಣ್ಣ ಸದನದಲ್ಲಿ ಈ ವಿಚಾರವನ್ನ ಹೇಳಿದ್ರು. ಹೇಳಿದ ಮಾತ್ರಕ್ಕೆ ಅದು ಸರಿ ಹೋಗೋದಿಲ್ಲ, ದೂರು ಕೊಟ್ಟರೆ ತನಿಖೆಯನ್ನು ಮಾಡ್ತೇವೆ ಅಂತ ಹೇಳಿ ಗೃಹ ಸಚಿವರು ಕೂಡ ಹೇಳ್ತಾ ಇದ್ರು. ಇದೀಗ ದೂರು ಕೊಡಲಿಕ್ಕೆ ಎಲ್ಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸಚಿವ KN rajanna ಇವತ್ತು ಸಂಜೆ ದೂರು ಸಲ್ಲಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಇವತ್ತು ಪರಮೇಶ್ವರ್ಗೆ ದೂರು ಕೊಟ್ಟಿದ್ದಾರೆ ಸಹಕಾರ ಸಚಿವ. ಇನ್ನು ಮಧ್ಯಾಹ್ನ ಟಿ ಬೇಗೂರಿನಲ್ಲಿ ಗೃಹ ಸಚಿವರನ್ನ ಭೇಟಿಯಾಗಿದ್ರು ರಾಜಣ್ಣ. ಸಂಜೆ ಬೆಂಗಳೂರಿಗೆ ಬಂದು ದೂರು ನೀಡುವಂತೆ ಪರಮೇಶ್ವರ್ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ಸಾಯಂಕಾಲ ದೂರು ಕೊಡಲು ಸಚಿವ ರಾಜಣ್ಣ ಮುಂದಾಗ್ತಾ ಇದ್ದಾರೆ.
ತಿರ್ಗಾ ಬೆಳಿಗ್ಗೆನೆ ನಾನು ಇದಕ್ಕೆ ಹೋಗ್ಬೇಕಾಯ್ತು, ಎಲ್ಲಿಗೆ, ತುರುವೇಕೆರೆಗೆ. ತುರುವೇಕೆರೆನಲ್ಲೂ ಕೂಡ ಒಂದು ವಾಣಿಜ್ಯ ಬಿಲ್ಡಿಂಗು ಇನಾಗ್ರೇಷನ್ ಇತ್ತು, ನಾನು ಅಲ್ಲಿ ಹೋಗ್ಬಿಟ್ಟೆ. ಹಾಗಾಗಿ ಇಷ್ಟು ದಿವಸನೂ ಕೂಡ ನಾನು ಒಂದು ಐದು ನಿಮಿಷ ಸಮಾಧಾನವಾಗಿ ಏನೂ ಬರೀಲಿಕ್ಕೆ ಅವಕಾಶ ಇರಲಿಲ್ಲ. ಅದರಿಂದ ನಾನು ಇವತ್ತು ಬೆಳಿಗ್ಗೆ ಫ್ರೀ ಇದ್ದೆ ಹನ್ನೊಂದು ಗಂಟೆವರೆಗೆ. ಹನ್ನೊಂದು ಗಂಟೆಗೆ ತುಮಕೂರಿನಲ್ಲಿ ಎಲ್ ಜಿ ಹಾವನೂರವರ ನೂರು ನೂರನೇ ಶತಮಾನವನ್ನು ಹುಟ್ಟಿದಬ್ಬ ಅವ್ರದ್ದು ಇತ್ತು. ಅದಕ್ಕೋಸ್ಕರ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ಲಿಕ್ಕೆ ಅಲ್ಲಿ ಹೋದೆ. ಅಲ್ಲಿನವರೆಗೂ ಎಲ್ಲ ರೆಡಿ ಮಾಡಿಕೊಂಡು ಬಂದೆ. ಗೃಹ ಮಂತ್ರಿಗಳು ಎಲ್ಲಿದ್ದಾರೆ ಅಂತ ಹೇಳಿ ಪತ್ತೆ ಮಾಡಲಾಗಿ ಅವರು ಇಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆನಲ್ಲಿ ರಾಜಣ್ಣ ಇದ್ರ ಬಗ್ಗೆ ಒಂದು ಕೆಲಸ ಮಾಡೋಣ, ಫೋರ್ ತರ್ಟಿಗೆ ಮನೆಗೆ ಬಂದ್ಬಿಡಪ್ಪ ಅಂದ್ರು. ಆಯ್ತು ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ.
ಈಗ ತನಿಖೆಯ ಸ್ವರೂಪದ ಬಗ್ಗೆ ತಮಗೆ ಒಂದು ಕ್ಲಾರಿಟಿ.
ಇಷ್ಟು ನಡೆದಿರೋದು. ಅವರು ನೋಡಿ ತನಿಖೆ ಸ್ವರೂಪ, ನಾನು ಗೃಹ ಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ಮೇಲೆ ಅವ್ರು ಏನ್ ಹೇಳ್ತಾರೆ, ಮತ್ತೆ ನಾನು ಹೇಳಿದ್ದು ಅವ್ರು ಕೇಳೋದಿಲ್ಲ, ಅವ್ರು ಏನ್ ಹೇಳ್ತಾರೆ ಅವ್ರಿಗೆ ಆದಂತ ಇಲಾಖೆನಲ್ಲಿ ಕೆಲವು ಮಾಹಿತಿ ಎಲ್ಲ ತರಿಸ್ಕೊಂಡಿದ್ದಾರೆ ಈಗಾಗಲೇ. ಮತ್ತೆ ಅವರು ಮುಖ್ಯಮಂತ್ರಿಗಳ ಜೊತೆನಲ್ಲಿ ಮಾಡಿ ಅಂತಿಮವಾಗಿ ಅವರು ಒಬ್ಬರನ್ನ ಏನ್ ಎಸ್ ಐ ಟಿ ಮಾಡ್ತಾರೋ ಅಥವಾ ಡಿ ಜಿ ಪಿ ಅಥವಾ A D G P level ಅಧಿಕಾರಿಯಿಂದ ತನಿಖೆ ಮಾಡಿಸ್ತಾರೋ ಅದು ಗೃಹ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಸೇರಿದಂತ ವಿಷಯ.
ಈಗ ದೂರು ನಿಮ್ದು ಒಂದೇ ಕೊಡ್ತೀರಾ ಸರ್? ನಿಮ್ಮ ಪುತ್ರ ಅವರು ಕೂಡ ಆರೋಪ.
ಅದು ಅವನೇನ್ ಕೊಡ್ತಾನೆ ಗೊತ್ತಿಲ್ಲ. ನನ್ ನನ್ನದು ನನಗಿರೋ ಮಾಹಿತಿ ಮತ್ತೆ ನನ್ನ ಕಡೆ ದಾಖಲೆಗಳು ಅಂದ್ರೆ ಏನ್ ದಾಖಲೆ ಇಟ್ಕೋಬಹುದು ಆಗಿದೆ ಹೇಳಿ?
ದೂರಲ್ಲಿ ಕೂಡ ಸಬ್ಮಿಟ್ ಮಾಡ್ಬೋದಲ್ಲ ಫೋನ್.
ಇದು ಫೋನ್ದು ಇಲ್ಲ. ನಾನು ದಾಖಲೆ ಅಂತ ಹೇಳಿದ್ರೆ based on the C C camera ಮೇಲೆ ದಾಖಲೆ ಆಗುತ್ತೆ ಅಂತ ಅನ್ಕೊಂಡೆ. ಸಿ ಸಿ ಕ್ಯಾಮ್ರಾನೇ ಹಾಕಿಲ್ಲ ಅಂತ ಹೇಳಿ ಆಮೇಲೆ ಗೊತ್ತಾಯ್ತು.
ಪ್ಲಾನಿಂಗ್ ಸರ್ ಇದು
ಆ
ನೀವು ನೀವು ಅನುಮಾನ ಬಂದಾಗ
ಪ್ಲಾನಿಂಗ್ ಏನಿದೆಯಾ?
ಪ್ಲಾನಿಂಗ್ ಎಲ್ಲ ಯಾವ ಮಂತ್ರಿ ಮನೆಗೂ ಹಾಕಿಲ್ವಂತಲ್ಲ.
ಸರ್ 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 ಈಗ ಅನುಮಾನ ಬಂದಾಗ ನೀವೇನು ಗಿಡಿಯೋ ಏನು ಮಾಡಿಲ್ವಾ ಸರ್ ಅವ್ರು ಅಂತ ಹಿಡಿದು
ಈಗ ನೋಡಿ, ಮಾತಾಡ್ಸೋದೇ ಕಷ್ಟ. ಹಂಗಿರೋವಾಗ ವಿಡಿಯೋ ಮಾಡೋದು ಅದೇನಾಗ್ತದೆ, ಯಾವುದೇ ಈ ತರ ಕುತಂತ್ರ ಮಾಡ್ಬೇಕಾದ್ರೆ ಮೊದಲೇ ಪ್ಲಾನ್ ಇಟ್ಕೋಬೇಕು.
ಒತ್ತಡ ಏನಾರು ಹೇರುವಂತ ಕೆಲಸ ನಡೀತಾ ಇದೆ ಸರ್?
ನಿಮ್ಮ ಮೇಲೆ ಏನಾದ್ರು ಒತ್ತಡ ಇದೆ ಸರ್?
ನಾನ್ ನೋಡಿ, ಯಾವುದೇ ರೀತಿ ಒತ್ತಡ ನನ್ನ ಮೇಲೆ ಇಲ್ಲ. ಯಾರು ನನಗೆ ಒತ್ತಡ ಮಾಡುವಂತ ಪ್ರಯತ್ನನೂ ಮಾಡಲ್ಲ. ನಾವು ಯಾರು ಹೇಳಿದ್ರು ಕೇಳೋನಲ್ಲ ಅಂತ ನಿಮಗೂ ಗೊತ್ತು, ಎಲ್ರಿಗೂ ಗೊತ್ತು. ಅದರಿಂದ ಯಾರು ನನಗೇನು ಹೇಳಕ್ಕೂ ಬರೋದಿಲ್ಲ, ಒತ್ತಡ ಮೊದಲೇ ಮಾಡೋದಿಲ್ಲ.
ಅಲ್ಲ, ಹೈಕಮಾಂಡ್ ನಾಯಕ
ಹೈಕಮಾಂಡ್ ಏನಾದ್ರು ವಿವರಣೆ ಕೇಳಿದ್ಯಾ
ಆ
ಹೈಕಮಾಂಡ್ ಏನಾದ್ರು ವಿವರಣೆ ಕೇಳ್ತಾ ನಿಮ್ಮನ್ನ ಅಂತ ಸೆಂಟ್ರಲ್.
ಸರ್?
ಎಲ್ಲ ಈಗ ಹೈಕಮಾಂಡು ಎಲ್ಲಾ ಮೂಲದಿಂದ ಎ I C C ಅಧ್ಯಕ್ಷರು ಕೂಡ ಭೇಟಿಯಾಗಿದ್ದಾರೆ. ಅಲ್ಲಿನೂ ಕೂಡ ನನ್ ತಿಳಿದಿರುವ ಮಟ್ಟಿಗೆ ಒಂದು ಸೂಕ್ಷ್ಮವಾಗಿ ಅಲ್ಲಿನೂ ಕೂಡ ವಿಷಯದ ಚರ್ಚೆ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಬಟ್ ಆಗಿದೆ ಅಂತ ಯಾರು ನನ್ಗೆ ಹೇಳಿಲ್ಲ.
ಸತೀಶ್ ಜಾರಕಿಹೊಳಿ ಅವರು ಹೋಗಿದ್ದಾರೆ ಸರ್ ಡೆಲ್ಲಿ.
ಅವರು ದೆಹಲಿಗೆ ಹೋಗಿದ್ದಾರೆ, ಇನ್ನು ಹೋಗೋರು ಇದ್ದಾರೆ. ಆ ನೋಡಿ, ನಾನು ಆ ರೀತಿ ಹೇಳ್ಬೇಕು ಅಂದ್ರೆ ನನ್ನ ಹತ್ರ ಏನಾದ್ರು ಪುರಾವೆ ಇರಬೇಕು. ಏನೇ ಪುರಾವೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ ರಾಜಣ್ಣ ಅವರ ಈ ವಿಚಾರ, ದೂರು ನೀಡುವಂಥ ವಿಚಾರ ಇದೆಯಲ್ಲ, ದೂರು ನೀಡಿದರೆ ತನಿಖೆ ಮಾಡ್ತೇವೆ, ತನಿಖೆಯ ಸ್ವರೂಪವನ್ನು ನಿರ್ಧಾರ ಮಾಡ್ತೀವಿ ಅಂತ ಇದೀಗ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ತಲುಪ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಇದರಿಂದ ಸ್ವಪಕ್ಷದವರಿಗೆ ಅಥವಾ ವಿರೋಧ ಪಕ್ಷದವರಿಗೆ ಅನೇಕರು ಹೇಳ್ತಾ ಇದ್ದಾರಲ್ಲ, ಅದು ಸ್ವಪಕ್ಷದವರೇ ಆಗಿದ್ದಾರೆ, ವಿರೋಧ ಬೇರೆ ಬೇರೆ ಪಕ್ಷದವರೇ ಈ ತಂತ್ರಗಾರಿಕೆಯನ್ನು ಮಾಡಿದ್ದಾರೆ ಅಂತ ಹೇಳಿ ಸತ್ಯಾಂಶ ಮುಖವಾಡ ಬಯಲಾಗುವ ಸಂದರ್ಭ ಬರುತ್ತೆ ಅಂತ ಕಾಣಿಸುತ್ತಾ?
ದಶರಥ್, ಸಚಿವರ ಮೇಲೆ ನಡೆದಂತಹ ಹನಿಟ್ರ್ಯಾಪ್ ಪ್ರಯತ್ನ ಏನಿದೆ ಇದು ನಾಲ್ಕೈದು ದಿನಗಳಿಂದಲೂ ಕೂಡ ಇವತ್ತು ದೂರನ್ನ ಕೊಡಲಾಗತ್ತೆ, ಈಗ ತನಿಖೆಗೆ ಸರ್ಕಾರ ಕೊಡುತ್ತೆ ಅನ್ನುವಂಥದ್ದೇ ಬಂತು. ಆದರೆ ಇಲ್ಲಿಯವರೆಗೆ ಸರ್ಕಾರ ಯಾವುದೇ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಂಡಿರಲಿಲ್ಲ. ಆ ಕಡೆ ರಾಜಣ್ಣ ಅವರು ಕೂಡ ದೂರನ್ನ ಸಲ್ಲಿಕೆ ಮಾಡಿರಲಿಲ್ಲ. ಸೊ ಇದು ಎಲ್ಲೋ ಒಂದು ಕಡೆ ಪ್ರಕರಣವನ್ನು ಮುಚ್ಚಿ ಹಾಕಲಾಗತ್ತೆ ಅನ್ನುವಂಥ ಚರ್ಚೆಗಳು ಶುರುವಾಗಿತ್ತು. ಆ ಸಂದರ್ಭದಲ್ಲೇ ಇವತ್ತು ರಾಜಣ್ಣ ಅವರು ನೆಲಮಂಗಲದ ಬಳಿ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಈಗ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಈಗ ಒಂದು ಹಂತಕ್ಕೆ ಬಂದಿದೆ ಇದು. ಯಾಕೆಂದ್ರೆ ದೂರು ಸಲ್ಲಿಕೆಯಾದ ನಂತರ ಈಗ ಸರ್ಕಾರದ ಜವಾಬ್ದಾರಿ ಇರುತ್ತೆ, ಸರ್ಕಾರ ಯಾವ ತನಿಖೆಗೆ ವಹಿಸುತ್ತೆ ಅದು ಮುಖ್ಯ ಆಗತ್ತೆ. ಇಲ್ಲಿ ಎಸ್ ಐ ಟಿ ವಿಶೇಷ ತನಿಖಾ ತಂಡದಿಂದ ತನಿಖೆಯನ್ನ ಮಾಡಿಸ್ಬೇಕು, ಜೊತೆಗೆ ಹೈಕೋರ್ಟು ಸಿಟ್ಟಿಂಗ್ ಜಡ್ಜ್ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಿಸ್ಬೇಕು ಅನ್ನುವಂಥ ಒತ್ತಡಗಳು ಕೂಡ ಈಗಾಗಲೇ ಹೆಚ್ಚಾಗ್ತಾ ಇತ್ತು. ಹಾಗೆ ಸಿ ಬಿ ಐ ತನಿಖೆಗೆ ಕೊಡಬೇಕು ಅಂತೇಳಿ ಪ್ರತಿಪಕ್ಷಗಳು ಕೂಡ ಆಗ್ರಹವನ್ನು ಮಾಡಿದ್ವು, ಸದನದಲ್ಲೂ ಕೂಡ ಮಾಡಿದ್ರು. ಹಾಗೆ ಹೊರಗಡೆಗಳಲ್ಲಿ ಹೊರಗಡೆ ಕೂಡ ಪ್ರತಿಪಕ್ಷಗಳು ಅದೇ ಒತ್ತಡವನ್ನು ತರ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಈಗ ಅಧಿಕೃತವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಮುಖ್ಯಮಂತ್ರಿಗಳು ಮತ್ತೆ ಗೃಹ ಸಚಿವರು ಯಾವ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ರ ಮೇಲೆ ತನಿಖೆಯ ಒಂದು ಎಫೆಕ್ಟ್ ಆಗತ್ತೆ. ಆದರೆ ಇಲ್ಲಿಯವರೆಗೆ ಪ್ರಕರಣವನ್ನ ಮುಚ್ಚಿ ಹಾಕಲಾಗತ್ತೆ, ಅದಕ್ಕೆ ತನಿಖೆಗೆ ಕೊಡ್ತಾ ಇಲ್ಲ ಅನ್ನುವಂತಹ ಚರ್ಚೆಗಳು ಏನು ನಡೆದಾಯಿತು, ಇದಕ್ಕೆ ಈಗ ಒಂದು ರೀತಿ ಫುಲ್ ಸ್ಟಾಪ್ ಬಿದ್ದಿದೆ. ಈಗ ಈಗ ದೂರನ್ನ ಕೊಟ್ಟಿರೋದ್ರಿಂದ ಮತ್ತೊಂದು ಕಡೆ ಜಾರ್ಖಂಡ್ನ ವ್ಯಕ್ತಿಯೊಬ್ಬರು ಈಗ ಸುಪ್ರೀಂ ಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯನ್ನು ಸಲ್ಲಿಕೆ ಮಾಡಿರೋದ್ರಿಂದ ಸಹಜವಾಗಿ ಇದರ ಗಂಭೀರತೆ ಕೂಡ ಹೆಚ್ಚಾಗ್ತಾ ಇದೆ. ಈ ಪ್ರಕರಣ ತನಿಖೆಗೆ ಕೊಡಲೇಬೇಕಾದಂಥ ಅನಿವಾರ್ಯತೆ ಈಗ ಸರ್ಕಾರಕ್ಕೆ ಬರುತ್ತೆ. ಸರ್ಕಾರ ಕೂಡ ಈ ವಿಚಾರದಲ್ಲಿ ಹಿಂದೇಟನ್ನು ಹಾಕ್ತಾ ಇತ್ತು. ಒಂದು ಕಡೆ ಪಕ್ಷ ಮತ್ತೆ ಸರ್ಕಾರಕ್ಕೆ ಮುಜುಗರ ಆಗತ್ತೆ, ಆ ಕಾರಣಕ್ಕೆ ತನಿಖೆಗೆ ಕೊಡೋದು ಬೇಡ ಅನ್ನುವಂಥದ್ದು ಹೈಕಮಾಂಡ್ ಮಟ್ಟದಲ್ಲೇ ಒತ್ತಡ ಬಂದಿತ್ತು. ಹಾಗಾಗಿ ಸರ್ಕಾರ ಇವತ್ತಿನವರೆಗೂ ಕೂಡ ತನಿಖೆಗೆ ಕೊಟ್ಟಿರಲಿಲ್ಲ. ಮತ್ತೊಂದು ಕಡೆ ರಾಜಣ್ಣ ಅವ್ರ ಮೇಲೆ ಕೂಡ ಒತ್ತಡ ಇತ್ತು, ಹಾಗಾಗಿ ದೂರನ್ನ ಕೊಟ್ಟಿರಲಿಲ್ಲ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಆದರೆ ಈಗ ದೂರನ್ನ ಕೊಟ್ಟಿರೋದ್ರಿಂದ ಒಂದು ಕಡೆ ಸುಪ್ರೀಂ ಕೋರ್ಟ್ ಯಾವ ತನಿಖೆಗೆ ಕೊಡುತ್ತೆ ಅನ್ನುವಂಥ ಆತಂಕ ಒಂದು ಕಡೆ ಇದ್ರೆ, ಮತ್ತೊಂದು ಕಡೆ ಈಗ ದೂರು ದಾಖಲಾಗಿರೋದ್ರಿಂದ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೇಬೇಕಾಗತ್ತೆ, ಈಗ ತನಿಖೆಗೆ ಕೊಡಲೇಬೇಕಾಗತ್ತೆ. ಯಾಕೆಂದ್ರೆ ದೂರು ಕೊಟ್ಟಿಲ್ಲ, ಹಾಗಾಗಿ ನಾವು ತನಿಖೆ ಮಾಡ್ತಿಲ್ಲ ಅಂತೇಳಿ ಇಲ್ಲಿಯವರೆಗೂ ಕೂಡ ಪರಮೇಶ್ವರ್ ಅವರು ಹೇಳಿಕೆಯನ್ನು ಕೊಡ್ತಾನೆ ಬರ್ತಾ ಇದ್ರು. ಈಗ ದೂರು ಸಲ್ಲಿಕೆ ಆದ ನಂತರ ಈಗ ತನಿಖೆಗೆ ಕೊಡಬೇಕಾಗತ್ತೆ. ಹಾಗಾಗಿ ಮುಖ್ಯಮಂತ್ರಿಗಳ ಜೊತೆ ಪರಮೇಶ್ವರ್ ಅವರು ಈ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಲಿದ್ದಾರೆ. ನಂತರ ಇದರ ತನಿಖೆ ಯಾವ ತನಿಖೆಗೆ ಕೊಡಬೇಕು ಅನ್ನುವಂಥ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಳ್ಳುತ್ತೆ. ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡಾಗ ಎಸ್ ಐ ಟಿ ಅಥವಾ ಹೈಕೋರ್ಟ್ ನ್ಯಾಯಾಂಗ ತನಿಖೆ ಅಥವಾ ಸಿ ಬಿ ಐಗೆ ಕೊಡುವಂಥ ನಿರ್ಧಾರ ಹೊರಬೀಳುತ್ತಾ, ಅದರ ಆಧಾರದ ಮೇಲೆ ತನಿಖೆ ಮುಂದುವರಿಯುತ್ತೆ. ಆ ನಂತರದಲ್ಲಿ ಎವಿಡೆನ್ಸ್ಗಳನ್ನು ಕಲೆ ಹಾಕುವಂಥ ಒಂದು ಪ್ರಯತ್ನಗಳನ್ನು ನಡೆಸಲಾಗತ್ತೆ. ಪ್ರಯತ್ನಗಳನ್ನು ಯಾರ್ಯಾರು ಮಾಡಿದ್ರು ಅವರನ್ನು ಸಿಲುಕಿಸುವಂಥ ಪ್ರಯತ್ನನ, ಇದರ ಹಿಂದೆ ಇರುವಂಥವ್ರು ಯಾರು, ಇದೆಲ್ಲವೂ ಕೂಡ ಬಹಿರಂಗವಾಗತ್ತೆ ದಶರಥ್. ಸೊ ಹಾಗಾಗಿ ಈಗ ದೂರನ್ನು ಸಲ್ಲಿಕೆ ಮಾಡಿರೋದ್ರಿಂದ ಒಂದು ಹಂತವನ್ನು ಈಗ ತಲುಪದಂತೆ ಕಾಣಿಸ್ತಾ ಇದೆ. ಜೊತೆಗೆ ಇಲ್ಲಿಯವರೆಗೆ ಏನೆಲ್ಲ ಊಹಾಪೋಹಗಳು ಮತ್ತು ಆರೋಪಗಳು ಕೇಳಿ ಬಂದಿತ್ತು, ಅದಕ್ಕೆ ಒಂದು ಫುಲ್ ಸ್ಟಾಪ್ ಬಿದ್ದಿದೆ. ಇನ್ನು ಮೇಲೆ ಸರ್ಕಾರ ಸರ್ಕಾರದ ಕಡೆ ಇದೆ ಈಗ ಬಾಣ. ಸರ್ಕಾರ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅದರ ಮೇಲೆ ತನಿಖೆ ನಡೆಯುತ್ತೆ. ತನಿಖೆ ನಡೆದ ನಂತರ ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ ಅವರೆಲ್ಲರೂ ಕೂಡ ಈಗ ಬಹಿರಂಗ ಆಗುವಂಥ ಸಾಧ್ಯತೆಗಳಿದೆ. ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ ಕೂಡ ಶನಿವಾರ ಈ ಒಂದು ಏನು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ, ಅದನ್ನು ಶನಿವಾರ ಕೈಗೆತ್ತಿಕೊಳ್ಳುತ್ತೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಯಾವ ತನಿಖೆಗೆ ವಹಿಸುತ್ತೆ, ಅಲ್ಲೂ ಕೂಡ ಮತ್ತಷ್ಟು ಮಹತ್ವವನ್ನು ಈ ಪ್ರಕರಣ ಈಗ ಪಡೆದುಕೊಳ್ತಾ ಇದೆ Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.
ನಮಸ್ಕಾರ ಸರ್.